ಇದೇ ಪಕ್ಷದವರು ಮಂತ್ರಿಗಳು ಹೇಳ್ತಾ ಇದ್ದಾರೆ, ಇಂತಿಂಥ ಜಾತಿಗಳಿಗೆ ಇಂತಿಂಥದ್ದು, ಇಂತಿಂಥ ವ್ಯಕ್ತಿಗಳು ಈ ರೀತಿ ಮಾಡಿದ್ದಾರೆ, ನಾವು ಕೇಳೇ ಇಲ್ಲ. ಹಾಗಾದ್ರೆ ಎಫ್ ಎಸ್ ಎಲ್ ರಿಪೋರ್ಟಿಗೆ ಕಳಿಸಿ ತನಿಖೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಇಲ್ಲಿ ಆ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೇ ಇಲ್ಲ ಅಂತ ಹೇಳಿದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಹಾಕ್ಬೇಕು, ತನಿಖೆ ಹಾಕ್ಬೇಕು, ಅವರೇ ಜಡ್ಜ್ಮೆಂಟ್ ಕೊಟ್ಟಾಗುತ್ತಲ್ಲ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಎಫ್ ಎಸ್ ಎಲ್ ರಿಪೋರ್ಟು ಬಂದಿದೆ ಅಂತ ಕೆಲವ್ರ ಅಭಿಪ್ರಾಯ ಇದೆ, ಬಂದಿಲ್ಲ ಅಂತ ಅಭಿಪ್ರಾಯ ಇದೆ. ಈ ವಿಚಾರದಲ್ಲಿ ನಾನು ಹೇಳ್ತೀನಲ್ಲ, ನಾನು ಯಾತಕ್ಕೆ ಮುಖ್ಯಮಂತ್ರಿಗಳು ನನ್ನ ಜೀವನದಲ್ಲಿ ಸ್ವಾಭಾವಿಕವಾಗಿ ಅವರಿಗೆ ಅವರ ಹೇಳಿಕೆಗಳಿಗೆ ಸ್ವಾಗತ ಕೊಡೋದು ಅಪರೂಪ. ಯಾಕಂದ್ರೆ ಎಲ್ಲ ಸುಳ್ಳು ಹೇಳಿದವರು, ನನಗೂ ಆಶ್ಚರ್ಯನೇ, ಎಲ್ಲ ಸುಳ್ಳು ಹೇಳಿದವರು ಇದೊಂದು ಸತ್ಯ ಹೇಳ್ಬಿಟ್ಟಿದ್ದಾರೆ.
ನಮಗೂ ಆಶ್ಚರ್ಯ ಅನಿಸುತ್ತೆ.
ರಾಷ್ಟ್ರದ್ರೋಹಿಗಳ ಕೃತ್ಯದ ಬಗ್ಗೆ ಅವರು ನಿಜಕ್ಕೂ ಕೂಡ ನಾವು ಕಠಿಣ ಕ್ರಮ ತಗೋತೇವೆ ಅಂತ ನಾನು ಮೊದಲನೇ ಬಾರಿ ಹೇಳಿರೋದ್ರಿಂದ ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದ್ಯಾ? ಬಂದಿದ್ರೆ ಅದು ರಿಪೋರ್ಟ್ ಏನಿದೆ? ರಾಜ್ಯ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಕರ್ನಾಟಕದಲ್ಲಿ ಆಗಕ್ಕೆ ಅವಕಾಶ ಕೊಡಬಾರ್ದು.
ಬಟ್ ಐದು ದಿನ ಬೇಕಾಯ್ತು ರಿಪೋರ್ಟ್.
ನಾನು ಹೇಳ್ತೀನಲ್ಲ ಸರ್, ಮುಚ್ಚ ಈ ಮುಚ್ಚಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡತ್ತಾ ಅಂತ ಅನುಮಾನ ಇವತ್ತೆಲ್ರಿಗೂ ಬರ್ತಾ ಇದೆ. ರಾಷ್ಟ್ರದ್ರೋಹಿಗಳಿಗೆ ಬೆಂಬಲ ಕೊಡಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ, ಕಳೆದ ಬಾರಿ ಹಂಗು ಹಿಂಗು ಒಂದು ಲೋಕಸಭೆ ಸೀಟ್ ಗೆದ್ದಿದ್ರು, ಈ ಬಾರಿ ಒಂದೂ ಗೆಲ್ಲಲ್ಲ. ಇದು ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ. ಇದು ನಿಜಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಗೌರವ ತರದಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಪರಮೇಶ್ವರ್ ಅವ್ರ ಬಗ್ಗೆ ಮಾತ್ರ ನಾವು ಒತ್ತಾಯ ಮಾಡ್ತೇನೆ. ಡಿ ಕೆ ಶಿವಕುಮಾರ್ ಬಗ್ಗೆ ನಮ್ಮ ನಂಬಿಕೆ ಹೊರಟೋಯ್ತು. ಅವ್ರು ರಾಷ್ಟ್ರದ್ರೋಹಿಗಳ ಪರನೇ, ಅವರು ಭಯೋತ್ಪಾದಕರ ಪರನೇ ಅವರು. ಆದರೆ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಇಬ್ಬರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಯಾರಿದ್ದಾರೋ ತನಿಖೆ ಮಾಡ್ತೀವಿ, ಅವ್ರ ಬಗ್ಗೆ ಕಠಿಣ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಕಠಿಣ ಕ್ರಮ ತಗೋಬೇಕಾದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದ್ಯಾ? ಬಂದಿದೆ ಅಂತ ಎಲ್ಲರೂ ಹೇಳ್ತಿರ್ಬೇಕಾದ್ರೆ ತಕ್ಷಣ ಅದನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ ಸೂಕ್ತ ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿದ್ರೆ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ.
ಸರ್, ನಿನ್ನೆ ನಡೆದ ಬ್ಲಾಸ್ಟ್ ಭಯೋತ್ಪಾದಕ ಕೃತ್ಯ ಅಂತ ಅನ್ಸುತ್ತೆ.
ಸರ್, ನಾನು ಸರ್ಕಾರದಲ್ಲಿ ಇಲ್ಲ. ಮುಖ್ಯಮಂತ್ರಿಗಳೇ ಇದನ್ನ ತುಂಬಾ ಸ್ಪಷ್ಟವಾಗಿ ಯಾರೇ ಇದನ್ನ ಕೃತ್ಯ ಮಾಡಿದ್ರು ಕೂಡ ಅವ್ರ ಬಗ್ಗೆ ಕ್ರಮ ತಗೋತೀನಿ ಅಂತ ಹೇಳಿರ್ಬೇಕಾದ್ರೆ, ಭಯೋತ್ಪಾದಕರದ್ದೇನು ಮಕ್ಕಳು ಪಟಾಕಿ ಹೊಡೆದಿದ್ದಾರ? ಹೋಟೆಲ್ ತಿಂಡಿ ತಿನ್ನಕ್ಕೆ ಹೋಗಿದಂಥ ಮಕ್ಕಳು ಬಲೂನ್ ಹೊಡೆದಿದ್ದಾರ? ಬಾಂಬು ಹತ್ತು ಸೆಕೆಂಡಲ್ಲಿ ಎರಡು ಬಾರಿಗೆ ಸ್ಫೋಟ ಆಗಿದ್ದಾರೆ ಅಂದ್ರೆ ಅರ್ಥ ಇದು ಭಯೋತ್ಪಾದಕ ಚಟುವಟಿಕೆಯಲ್ಲಿ ಅಲ್ಲದೆ ರಾಷ್ಟ್ರದ್ರೋಹಿ ಚಟುವಟಿಕೆ ಅಲ್ಲದೆ ಇನ್ನೇನಿದು? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ತಕ್ಷಣ ಮುಖ್ಯಮಂತ್ರಿಗಳು, ನಾನು ಯಾಕೆ ಮತ್ತೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಿದ್ದೀನಿ ಅಂದ್ರೆ, ಇಂಟೆಲಿಜೆನ್ಸಿ ಅವ್ರ ಕೈಲೇ ಇರೋದ್ರಿಂದ ಅವ್ರಿಗೆ ಅತಿ ಹೆಚ್ಚು ಸುದ್ದಿ ಇರುತ್ತೆ. ತಕ್ಷಣ ಸಂಬಂಧಪಟ್ಟ ಭಯೋತ್ಪಾದಕರಿಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಬಿಡಲ್ಲ, ಮೆಟ್ಟಾಕ್ತೀವಿ ಏನಂತ ಮಾತನ್ನು ಅವ್ರು ಹೇಳಿದ್ರೆ ರಾಜ್ಯದ ಜನಕ್ಕೆ ಹೌದಪ್ಪ ಇವ್ರು ನಂಬೋದು ಅನ್ನೋಂಥ ಭಾವನೆ ಬರುತ್ತೆ.
ಸರ್, ನಿನ್ನೆ ಸಿಎಂ ಒಂದು ಮಾತು ಹೇಳಿದ್ದಾರೆ, ಬಿಜೆಪಿ.